Hi hello friends, welcome back to new video. Amruthadhare serial ಗೌತಮ್ಗಾಗಿ ತನ್ನ ಕೈಯಾರೆ ಅಡುಗೆ ಮಾಡಿದ ಭೂಮಿಕಾ ಅಪೇಕ್ಷಾ ಪಾರ್ಥ ಪ್ರೇಮ ಕಥೆ ಏನಾಯಿತು? ಅಮೃತಧಾರಾವಾಹಿಯಲ್ಲಿ ಗೌತಮ್ ಕತ್ತಲೆ ಎಂದರೆ ಬಹಳ ಭಯ. ಈ ವಿಚಾರ ಭೂಮಿಕಾಗೆ ತಿಳಿಯುತ್ತಿರಲಿಲ್ಲ. ಆದರೆ ರಾತ್ರಿ ಕರೆಂಟ್ ಹೋದಾಗ ಗೌತಮ್ ಹೆದರಿಕೊಳ್ಳುತ್ತಾನೆ. ಆಗ ಭೂಮಿಕಾಳನ್ನು ಗೌತಮ್ ತಪ್ಪಿಕೊಳ್ಳುತ್ತಾನೆ. ತನ್ನ ಜೊತೆಗೆ ಇರುವಂತೆ ಕೇಳಿಕೊಳ್ಳುತ್ತಾನೆ. ಗೌತಮ್ ಭಯವನ್ನು ಕಂಡ ಭೂಮಿಕಾಳಿಗೆ ಖುಷಿಯಾಗುತ್ತದೆ. ಈ ಸಂದರ್ಭವನ್ನು ಬಳಸಿಕೊಳ್ಳುತ್ತಾಳೆ. ಗೌತಮ್ಗೆ ಇನ್ನಷ್ಟು ಹತ್ತಿರವಾಗಲು ಭೂಮಿಕಾ ಯತ್ನಿಸುತ್ತಾಳೆ. ಈ ವಿಚಾರದ ಬಗ್ಗೆ ತಿಳಿದ ಆನಂದ್ಗೆ ಖುಷಿಯೋ ಖುಷಿ. ಅತ್ತಿಗೆ ತಂಗಿಗೆ ಪ್ರಪೋಸ್ ಮಾಡಿದ ಪಾರ್ಥ. ಇನ್ನೊಂದು ಕಡೆ ಅಪೇಕ್ಷಾ ಮತ್ತು ಪಾರ್ಥ ಇಬ್ಬರು ಒಬ್ಬರೊಬ್ಬರನ್ನು ತೀರಾ ಹಚ್ಚಿಕೊಂಡಿದ್ದಾರೆ. ರಾತ್ರಿ ಎಲ್ಲರೂ ಮಲಗಿದ ಬಳಿಕ ಫೋನಲ್ಲಿ ಮಾತನಾಡುವುದು, ಚಾಟ್ ಮಾಡುವುದು ಹವ್ಯಾಸವಾಗಿರುತ್ತದೆ. ಇನ್ನು ಇಬ್ಬರು ಹಗಲಿನಲ್ಲಿ ಭೇಟಿಯಾಗ್ತಾರೆ. ಆದರೂ ಬಿಟ್ಟಿರಲಾರದ ಬಾಂಧವ್ಯ ಇಬ್ಬರ ನಡುವೆ ಬೆಳೆದಿದೆ. ಹೀಗಾಗಿ ಪಾರ್ಥ ಅಪೇಕ್ಷಾ ಬಳಿ ತನ್ನ ಪ್ರೀತಿಯನ್ನು ಹೇಳಿಕೊಳ್ಳಬೇಕೆಂದು ನಿರ್ಧರಿಸಿ ಅಪೇಕ್ಷಳನ್ನು ಭೇಟಿ ಮಾಡುತ್ತಾಳೆ. ಬೆಟ್ಟದ ತುದಿಗೆ ಕರೆದುಕೊಂಡು ಹೋಗಿ ಕೈಯಲ್ಲಿ ಕೆಂಪು ಗುಲಾಬಿ ಹೂಗುಚ್ಛವನ್ನು ಹಿಡಿದು ಪ್ರಪೋಸ್ ಮಾಡಿಯೇ ಬಿಡುತ್ತಾನೆ. ಆದರೆ ಅಪೇಕ್ಷಾ ಪಾರ್ಥನನ್ನು ಆಟವಾಡಿಸುತ್ತಿದ್ದಾಳೆ. ಅಯ್ಯೋ, ನನಗೆ ಈಗಾಗಲೇ ಬಾಯ್ ಫ್ರೆಂಡ್ ಇದ್ದಾನೆ ಎಂದು ಹೇಳುತ್ತಾನೆ. ಇದೇ ಸಮಯಕ್ಕೆ ಸರಿಯಾಗಿ ಜಯದೇವ್ ಫೋನ್ ಮಾಡುತ್ತಾನೆ. ಆಗ ಅಪೇಕ್ಷಾ ಪಾರ್ಥನನ್ನು ಇನ್ನಷ್ಟು ಹೆದರಿಸುತ್ತಾಳೆ. ಪಾರ್ಥ ಬೇಸರ ಮಾಡಿಕೊಂಡ ಬಳಿಕ ಅವನನ್ನು ಅಪ್ಪಿಕೊಂಡು ಅವನ ಪ್ರೀತಿಯನ್ನು ಒಪ್ಪಿಕೊಳ್ಳುತ್ತಾಳೆ. ಮಲ್ಲಿ ಜಯದೇವ್ ಬಗ್ಗೆ ತಿಳಿದ ಲಕ್ಷ್ಮೀಕಾಂತ್. ಇನ್ನು ಇತ್ತ ಜಯದೇವನಿಗೆ ಬಹಳ ಕೆಟ್ಟ ಅಭ್ಯಾಸಗಳಿವೆ. ಇದೆಲ್ಲವೂ ಲಕ್ಷ್ಮೀಕಾಂತ್ಗೆ ತಿಳಿದಿದೆ. ಹಾಗಿದ್ದರೂ ಕೂಡ ಲಕ್ಷ್ಮೀಕಾಂತ್ ಯಾವುದೇ ರೀತಿಯಲ್ಲಾದರೂ ತಂಗಿಯ ಮಗನನ್ನು ತಿದ್ದಲು ಯತ್ನಿಸುವುದಿಲ್ಲ. ಜಯದೇವ್ ಅಪೇಕ್ಷಾ ಹಿಂದೆಯೂ ಬಿದ್ದಿದ್ದ. ಆದರೆ ಪಾರ್ಥನ ಆಗಮನದಿಂದ ಅಪೇಕ್ಷಾ ಸ್ವಲ್ಪದರಲ್ಲೇ ಎಸ್ಕೇಪ್ ಆಗಿದ್ದಳು. ಹಾಗಾದರೆ ಈಗ ಜಯದೇವ್ ತಮ್ಮ ಮನೆಯ ಕೆಲಸ ಮಾಡುವ ಮುದುಕನ ಮೊಮ್ಮಗಳು ಮಲ್ಲಿ ಹಿಂದೆ ಬಿದ್ದಿದ್ದಾನೆ. ಮಲ್ಲಿ ಮತ್ತು ತನ್ನ ನಡುವೆ ಇರುವ ಸಂಬಂಧದ ಬಗ್ಗೆ ಲಕ್ಷ್ಮೀಕಾಂತನಿಗೆ ಸತ್ಯ ಗೊತ್ತಾಗುತ್ತದೆ. ಗಂಡನಿಗಾಗಿ ನಾನ್ ವೆಜ್ ತಯಾರಿಸಿದ ಭೂಮಿಕಾ. ಇನ್ನು ಭೂಮಿಕಾ ಗೌತಮ್ ಆದಷ್ಟು ಹತ್ತಿರವಾಗಲು ಪ್ರಯತ್ನ ಪಡಿಸುತ್ತಿದ್ದಾಳೆ. ಮೊದಮೊದಲು ದೂರ ಹೋಗುತ್ತಿದ್ದ ಭೂಮಿಕಾ ಈಗ ಗೌತಮ್ ಸಾಂಗತ್ಯವನ್ನು ಬಯಸಿದ್ದಾಳೆ. ಹೀಗಾಗಿ ಭೂಮಿಕಾ ಗೌತಮ್ಗೆ ಯಾವೆಲ್ಲ ತಿಂಡಿ ಇಷ್ಟ ಎಂಬುದನ್ನು ಅರಿತು ನಾನ್ ವೆಜ್ ಮಾಡಲು ತಯಾರಾಗಿದ್ದಾಳೆ. ಇದಕ್ಕೆ ಪಾರ್ಥನ ಬಳಿ ಸಹಾಯವೂ ಕೇಳಿದ್ದು ಮನೆಯವರು ಎಲ್ಲರೂ ಸಿನಿಮಾ ಕಳಿಸಿದ್ದಾಳೆ. ಮನೆ ಖಾಲಿಯಾದ ಮೇಲೆ ತೇರವಾರಿ ನಾನ್ ವೆಜ್ ಅಡುಗೆಯನ್ನು ತಯಾರಿಸಿ ಮನೆಯ ಅಂಗಳದಲ್ಲಿ ಕ್ಯಾಂಡಲ್ ಲೈಟ್ ಡಿನ್ನರ್ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾಳೆ. ಒಟ್ಟಿಗೆ ಕೂತು ಊಟ ಮಾಡಿದ ಭೂಮಿ ಗೌತಮ್. ಗೌತಮ್ ಇದ್ಯಾವುದು ತಿಳಿದಂತೆ ಭೂಮಿಕಾ ನೋಡಿಕೊಂಡು ಸರ್ಪ್ರೈಸ್ ನೀಡಿದ್ದಾಳೆ. ಗೌತಮ್ ಭೂಮಿಕಾ ಮಾಡಿದ ಊಟವನ್ನು ಸವಿದು ಸಂತೃಪ್ತಿಗೊಂಡಿದ್ದಾನೆ. ಭೂಮಿಕಾ ಕೈ ರುಚಿಗೆ ಫಿದಾ ಆಗಿದ್ದಾನೆ. ಇಬ್ಬರು ಕೂಡ ಏಕಾಂತದಲ್ಲಿ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡುತ್ತಾ ಖುಷಿಯಾಗಿದ್ದಾರೆ. ಗೌತಮ್ ಭೂಮಿಕಾ ಕೊಟ್ಟ ಸರ್ಪ್ರೈಸ್ ಇಷ್ಟವಾಗಿ ಮಹಿಮಾ ವಿಚಾರವನ್ನು ಮರೆತು ಈಗ ಗೌತಮ್ ಭೂಮಿಕಾ ಬಗ್ಗೆ ಒಲವು ತೋರಿಸಿದ್ದಾನೆ. ಇವಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching video.